ಶಿಡ್ಲಘಟ್ಟ ಕೇಂದ್ರ ಸರ್ಕಾರದ ನೂತನ ಕಾರ್ಮಿಕ ಸಂಹಿತೆಗಳು ಕಾರ್ಮಿಕ ವಿರೋಧಿಯಾಗಿವೆ ಮತ್ತು ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ನಾಲ್ಕು ಸಂಹಿತೆಗಳಾಗಿ ಬದಲಾಯಿಸುವುದರಿಂದ ಉದ್ಯೋಗ ಭದ್ರತೆ ಕಡಿಮೆಯಾಗುತ್ತದೆ ಎಂದು ಆರೋಪಿಸಿ ಅಖಿಲ ಭಾರತ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಜಂಟಿ ವೇದಿಕೆ ಕರೆಯ ಮೇರೆಗೆ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದಲ್ಲಿ ನಗರದಲ್ಲಿ ಸಿಐಟಿಯು ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಸಿಐಟಿಯು ಜಿಲ್ಲಾಧ್ಯಕ್ಷೆ ಲಕ್ಷ್ಮೀದೇವಮ್ಮ ಮಾತನಾಡಿ, ಕೇಂದ್ರ ಸರ್ಕಾರದ ಕಾರ್ಪೊರೇಟ್ ಪರ ನೀತಿಗಳು, ವಿದ್ಯುತ್ ತಿದ್ದುಪಡಿ ಮಸೂದೆ ಮತ್ತು ಖಾಸಗೀಕರಣದ ವಿರುದ್ಧ ಕಾರ್ಮಿಕರು ಧ್ವನಿ ಎತ್ತಬೇಕೆಂದು ಕರೆ ನೀಡಿದರು. ನಾಲ್ಕು ಕಾರ್ಮಿಕ ಸಂಹಿತೆಗಳು ಮತ್ತು ನಿಯಮಗಳನ್ನು ರದ್ದುಗೊಳಿಸಿ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಟ್ರೇಡ್ ಯೂನಿಯನ್ ಹಕ್ಕುಗಳನ್ನು ಉಳಿಸಿ, ಮೂಲಭೂತ ಸೌಕರ್ಯ, ಉತ್ತಮ ಗುಣಮಟ್ಟದ ಆಹಾರ, ಸರಿಯಾದ ಶಾಲಾ ಪೂರ್ವ ಶಿಕ್ಷಣದೊಂದಿಗೆ ಯಶಸ್ವಿ ಐವತ್ತು ವರ್ಷಗಳನ್ನು ಪೂರೈಸಿದ ಐಸಿಡಿಎಸ್ ಅನ್ನು ಸಾಂಸ್ಥಿಕಗೊಳಿಸಿ, ಇಸಿಸಿಇ ಹಕ್ಕಿಗಾಗಿ ಕಾನೂನನ್ನು ಜಾರಿಗೊಳಿಸಿ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರನ್ನು ಗ್ರೇಡ್ ಮೂರು ಮತ್ತು ನಾಲ್ಕು ಸರ್ಕಾರಿ ನೌಕರರನ್ನಾಗಿ ಕ್ರಮಬದ್ಧಗೊಳಿಸಿ, ಕನಿಷ್ಠ ವೇತನ, ಪಿಂಚಣಿ, ದೇಶಾದ್ಯಂತ ಏಕರೂಪ ಸೇವಾ ಷರತ್ತುಗಳು, ಗ್ರಾಚ್ಯುಟಿಗಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನು ತಕ್ಷಣವೇ ಜಾರಿಗೊಳಿಸಿ ಮುಂತಾದ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಅವರು ಪ್ರತಿಭಟಿಸಿದರು. ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಬಸ್ ನಿಲ್ದಾಣದ ಬಳಿ ಕೆಲ ಕಾಲ ರಸ್ತೆ ತಡೆ ನಡೆಸಿದರು. ನಂತರ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಪಾಪಣ್ಣ, ಅಶ್ವತ್ಥಮ್ಮ, ಭಾಗ್ಯ, ಹಂಸ, ಮಂಜುಳಾ, ನಾಗರತ್ನ ಹಾಜರಿದ್ದರು. ಸಮಯ ಸುದ್ದಿ, ಲೋಕೇಶ್ ಶಿಡ್ಲಘಟ್ಟ.
ನಿಮಗೂ ಸಹಕರಿಸಿದ್ದೀರಿ, ನಮಗೂ ನೀವು ಸಹಕರಿಸಿದ್ದೀರಿ.
ನೀವು ಸಹಕಾರ ಕೊಟ್ಟಿದ್ದೀರಾ. ಕ- ಕ- ಯಾವಾಗ್ಲೂ ಕೂಡ ಶಿಡ್ಲಘಟ್ಟದಲ್ಲಿ ಅಡ್ಡಿ ಮಾಡಿಲ್ಲ. ಈ ಸಲ ಕೂಡ ನೀವು ಮಾಡಬಾರ್ದು ಅಂತ ವಿನಂತಿ ಮಾಡ್ತಾ ಇದ್ದೀವಿ, ವಿನಂತಿ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷನೂ ನಾವು ಅಲ್ಲಿ ಒಂದು ಸಭೆ ಮಾಡ್ಕೊಂಡೆ ಸರ್ ಹೋಗ್ತಾ ಇದ್ದೀವಿ. ಅಲ್ಲ, ಐದು ನಿಮಿಷ ನಾವೇನು ಬಂದ್ ಮಾಡ್ತಾ ಇದೀವಾ? ಬಂದ್ ಮಾಡ್ತಾ ಇಲ್ಲ ಸರ್. ನಾವು ಯಾವ್ದಾದ್ರು ಅಂಗಡಿಗಳಿಗೆ ನಾವು ಕಲ್ಲು ಹೊಡಿತಾ ಇದೀವಾ? ಸಭೆ ಮಾಡೋದು ನಮ್ಮ ಪ್ರೋಟೋಕಾಲ್ ಅಲ್ವಾ ಸರ್? ಈಗ ನಾವು ಶಾಂತಿಯುತವಾದ ಪ್ರಯಾಸ ಮಾಡಿದ್ರೆ ನೀವು ಪೊಲೀಸ್ ನೋಡಿ ಸರ್.
ಅದು ಆಯ್ತಪ್ಪ, ಈಗ
ಹಾ, ನಾವ್ ಯಾರಿಗಾದ್ರೂ ತೊಂದರೆ ಮಾಡಿದ್ರೆ ಹೇಳಿ.
ಕಾಯ್ದೆ ಬಂದಿದೆ, ದಯವಿಟ್ಟು ಹೇಳೋವರೆಗೆ ಕೇಳಿಲಿ.
ಇರ್ರಿ ಇರ್ರಿ ಇರ್ರಿ, ಸಾರ್ ಮಾತಾಡ್ಲಿ ಇರ್ರಿ.
ಮೇಡಮ್ನವ್ರು ಹೇಳ್ತಾ ಇದ್ದಾರೆ, ಮೇಡಮ್ ನಿಮ್ ಎಲ್ರಿಗೂ ಮುಖಂಡರಿದ್ದಾರೆ, ಇಲ್ಲ ನೀವು ಯಾರಾದ್ರೂ ಮಾತಾಡಿ, ನಾವು ಮಾತಾಡ್ತೀರಿ. ಸುಮ್ಮನೆ ಪಬ್ಲಿಕ್ ತೊಂದರೆ ಕೊಡೋದು ಬೇಕಾಗಿಲ್ಲ.
ಇಲ್ಲ ಸರ್, ನಾವ್ ಯಾರಿಗೂ ಕೊಟ್ಟಿಲ್ಲ.
ನಿಮ್ಮ ಹೋರಾಟ ಶಾಂತಿಯುತವಾಗಿ ನಡೀಲಿ, ನಿಮಗೂ ನಾವು ಸಹಕಾರ ಕೊಡ್ತಾ ಇದ್ದೀರಿ,
ಈಗ ಅಲ್ಲ ಅಲ್ಲ ಪಬ್ಲಿಕ್ ನಾವು ಪಬ್ಲಿಕ್ ನಾವು ತೊಂದ್ರೆ ಮಾಡಂಗಿದ್ದಿದ್ರೆ ಬೆಳಗ್ಗೆ ಐದ್ ಗಂಟೆಗೆ ಬಂದು ಎಲ್ಲ ಬಂದ್ ಮಾಡ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಅಲ್ಲ ಮಾಡ್ತಾ ಇದ್ದೀವಿ.
ಹಿಂದೆ ಮಾಡ್ತಾ ಇದ್ವಿ ಸರ್, ಈ ವರ್ಷ ನಾವು ಮಾಡಿಲ್ಲ.
ಆದ್ರೆ ನಾವ್ ಯಾವುದೇ ರೀತಿಯಾಗಿ ಪಬ್ಲಿಕ್ಸ್ ಗೆ ತೊಂದ್ರೆ ಮಾಡಕ್ ಹೊರಟಿಲ್ಲ, ಹೊರಟಿಲ್ಲ. ಆದ್ರಿಂದ ತಾವು ಕೂಡ ತಮ್ಮ ಸಹಕಾರ ಕೊಡ್ಬೇಕು.
ಕೊಟ್ಟಿದ್ದೀರಿ.
ಇವತ್ತು ಇಡೀ ದೇಶಾದ್ಯಂತ ಅಖಿಲ ಭಾರತ ಮುಷ್ಕರ ನಡೀತಾ ಇದೆ. ಈ ಮುಷ್ಕರದ ಭಾಗವಾಗಿ ನಾವು ಶಿಡ್ಲಘಟ್ಟದಲ್ಲೂ ಕೂಡ ಭಾರತ್ ಬಂದ್ ಅಂತ ಅಂದ್ಬಿಟ್ಟು ಇವತ್ತು ಆಚರಣೆ ಮಾಡ್ತಾ ಇರೋದು. ನಾವು ಯಾವುದೇ ಅಂಗಡಿಗಳಾಗ್ಲಿ ಏನು ಕೂಡ ಬಂದ್ ಮಾಡಕ್ ಕೊಟ್ಟಿಲ್ಲ. ನಾವು ಇಲ್ಲಿ ಒಂದು ಸಭೆ ಮಾಡ್ತೀವಿ ಅಂತಂದ್ರೆ ನಮ್ಮ ಇಲಾಖೆ, ಪೊಲೀಸ್ ಇಲಾಖೆಯವರು ನಮ್ಗೆ ಅಡ್ಡಿಪಡಿಸ್ತಾ ಇದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ಯಾಕೆ ಅಂತಂದ್ರೆ ಇವತ್ ನಾವು ಶಿಡ್ಲಘಟ್ಟದಲ್ಲಿ ಮಾತ್ರ ಮಾಡ್ತಾ ಇರುವಂತದ್ದಲ್ಲ ಈ ಬಂದು, ಇಡೀ ದೇಶಾದ್ಯಂತ ನಡೀತಾ ಇರುವಂತ ಈ ಬಂದ್ಗೆ ಅವರು ಕೂಡ ಸಹಕಾರ ಕೊಡಬೇಕು ಅಂತ ಅಂದ್ಬಿಟ್ಟು ಸಂಹಿತೆಗಳು ಜಾರಿ ಮಾಡಲು ಹೊರಟಿದ್ದಾರೆ ಸರ್ಕಾರ. ಆ ನಾಲ್ಕು ಸಂಹಿತೆಗಳನ್ನ ನಾವು ವಿರೋಧ ಮಾಡ್ತಾ ಇದೀವಿ. ಇವತ್ತು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾ ಇರುವಂತ ಅಂಗನವಾಡಿ, ಬಿಸಿ ಊಟ, ಆಶಾ ಇವರೆಲ್ಲರೂ ಕೂಡ ಒಳಗೊಂಡಂಗೆ ಇವತ್ತು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಇವ್ರಿಗೆ ಯಾವುದೇ ರೀತಿಯಾಗಿರುವಂತಹ ಕೇಂದ್ರ ಸರ್ಕಾರ ಮೊನ್ನೆ ನಾವು ಎಲ್ಲಾ ಎಂ ಪಿಗಳ ಮನೆ ಮುಂದೆ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ದಂತದ್ದು ಡೆಲ್ಲಿ ಕರ್ಕೊಂಡು ಹೋದ್ರು, ನಿಮ್ಗೆ ವೇತನ ಹೆಚ್ಚಳ ಮಾಡಿಸ್ತೀವಿ, ಯೂನಿಟ್ ಕಾಸ್ಟ್ ಗವರ್ಮೆಂಟ್ ಅಲ್ಲಿ ನಮ್ಮ ಇಲಾಖೆ ಮಿನಿಸ್ಟರ್ಗಳ ಒಟ್ಟಿಗೆ ಮತ್ತೆ ಸರ್ಕಾರದ ಪಿ ಎಂ ಸೆಕ್ರೆಟರಿ ಅನಿಲ್ ಮಲ್ಲಿಕ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಸಭೆ ಆಗಿದೆ. ಆದ್ರೆ ಇವತ್ತು ಫೆಬ್ರವರಿ ಒಂದನೇ ತಾರೀಕು ಯಾವುದೇ ಕಾರ್ಮಿಕರಿಗಾಗ್ಲಿ ಒಂದೇ ಒಂದ್ ಸಿಂಗಲ್ ಪೈಸೆ ಹೆಚ್ಚಳ ಮಾಡ್ಲಿಲ್ಲ. ಇವತ್ತು ನಾವು ವಿರೋಧ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಮ್ಮ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಇವತ್ತು ಇಲ್ಲಿ ಅಡ್ಡಿಪಡಿಸ್ತಾ ಇದ್ದಾರೆ. ಆದ್ರಿಂದ ನಾವೇನು ಕೂಡ ಕೇಳಲೇಬಾರ್ದ ಸರ್ಕಾರಕ್ಕೆ. ಸರ್ಕಾರ ಏನ್ ಮಾಡ್ತದ ಅದನ್ನ ನೋಡ್ಕೊಂಡು ಹೋಗ್ಬೇಕಾ? ಇವತ್ತು ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಸರ್ಕಾರದ ವತಿಯಿಂದ ನಮ್ಮ ಕಾರ್ಯಕರ್ತೆಯರಿಗೆ. ಇವತ್ತು ಎಫ್ ಆರ್ ಎಸ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಬಿ ಎಲ್ ಒ ಕೆಲಸ ಮಾಡ್ಬೇಕು ಅಂತ ಇದ್ದಾರೆ. ರಾತ್ರಿ ಆಗ್ಲು ಇವತ್ತು ಬಿ ಪಿಗಳು ಬಂದು, ಶುಗರ್ಗಳು ಬಂದು ನಮ್ಮ ವರ್ಕರ್ಸ್ ಎಲ್ಲಂದ್ರೂ ಅಲ್ಲಿ ಬಿದ್ದು ಈಗಾಗ್ಲೇ ಇಬ್ರು ಮರಣವನ್ನು ಹೊಂದಿದ್ದಾರೆ. ಈ ಎಲ್ಲಾ ಕೆಲಸಗಳನ್ನು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇವತ್ತು ಕಾರ್ಮಿಕ ಸಂಹಿತೆಗಳನ್ನ ಬದಲಾವಣೆ ಮಾಡಿದ್ದಾರೆ. ಇವತ್ತು ಹೇಳ್ತಾ ಇದ್ದಾರೆ ನಮ್ಮ ಪ್ರಧಾನ ಮಂತ್ರಿಗಳು, ನಾವು ಎಲ್ಲಾರ್ಗೂ ಕೂಡ ಇ ಎಸ್ ಐ ಕೊಡ್ತಾ ಇದ್ದೀವಿ, ಮತ್ತೆ ಪಿ ಎಫ್ ಕೊಡ್ತಾ ಇದ್ದೀವಿ, ಗ್ರಾಚ್ಯುಟಿ ಕೊಡ್ತಾ ಇದ್ದೀವಿ, ಕನಿಷ್ಠ ವೇತನ ಕೊಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಬೊಗಳೆ ಬಿಡ್ತಾ ಇದ್ದಾರೆ. ಈ ಬೊಗಳೆ ಬಿಡ್ತಾ ಇರುವಂತಹ ನಮ್ಮ ಯಾರಿದ್ದಾರೆ ಅವ್ರಿಗೆ ನಾವ್ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ ನಮ್ಮನ್ನ ಯಾವ್ದ್ರ ಅಡಿಯಲ್ಲಿ ತಂದಿದ್ದೀರಾ ಕಾರ್ಮಿಕರಲ್ಲಿ ಅಥವಾ ನಾವ್ ಯಾರಿಗೂ ಕೂಡ ಈ ಸಂಹಿತೆಗಳ ಇವತ್ತೇನು ಬದಲಾವಣೆ ಮಾಡಿದ್ದಾರೆ, ಇದುವರೆಗೂ ಕೂಡ ನಾವು ಬೀದಿಯಲ್ಲಿ ಬಿದ್ದು ಹೋರಾಟ ಮಾಡಿ ಏನೋ ಮಾಡ್ದಂಗೆ ಇವತ್ತು ಈ ಸಂಹಿತೆಗಳನ್ನೆಲ್ಲ ಬದಲಾವಣೆ ಮಾಡಿ ನಮ್ಮನ್ನ ಬೀದಿ ಪಾಲ್ ಮಾಡಕ್ಕೆ ಹೊರಟಿದ್ದಾರೆ. ಆದ್ರಿಂದ ಇದನ್ನ ವಿರೋಧ ಮಾಡಿ ಇವತ್ತು ಇಡೀ ದೇಶಾದ್ಯಂತ ರೈತ ಕಾರ್ಮಿಕರೆಲ್ಲರೂ ಕೂಡ ಒಳಗೊಂಡಂಗೆ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಯಶಸ್ವಿ ಆಗ್ಬೇಕು ಅಂತ ನಾವು ಬೇಡ್ತಾ, ಇವತ್ತು ನಮ್ಗಿಲ್ಲಿ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ಅವ್ರು ಅರೆಸ್ಟ್ ಮಾಡ್ಕೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ. ಯಾಕೆ ಅಂತಂದ್ರೆ ಶಿಡ್ಲಘಟ್ಟದಲ್ಲಿ ಮಾತ್ರ ನಡೀತಾ ಇದ್ದಿದ್ರೆ ನಮ್ದೇನ್ ಅಭ್ಯಂತರ ಇರ್ಲಿಲ್ಲ, ಅವ್ರು ಹೇಳ್ದಂಗೆ ನಾವು ಕೇಳ್ತಾ ಇದ್ವಿ. ಆದ್ರೆ ಇವತ್ತು ಇಡೀ ದೇಶಾದ್ಯಂತ ನಡೀತಾ ಇರೋ ಹೋರಾಟಕ್ಕೆ ಇವತ್ತು ಅಡ್ಡಿಪಡಿಸ್ತಾ ಇದ್ದಾರೆ.